ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಮಂಗಳೂರಲ್ಲಿ ಬೀಚ್ಗಳು ಯಾರಿಗಿಷ್ಟ ಇಲ್ಲ ಹೇಳಿ? ಹಾಗೆ ರಜೆಯಲ್ಲಿ ಬೀಚಿಗೆ ನಾವಿವತ್ತು ಹೊರಟಿದ್ದೇವೆ. ಈ ಬೀಚಿಗೆ ಹೋಗುವಾಗ ನಮಗೆ ಫೆರಿಯಲ್ಲಿ ಕೂಡ ಹೋಗುವಂತಹ ಅನುಭವವನ್ನು ಪಡಿಬಹುದು. ಮಕ್ಕಳಿಗಂತೂ ತುಂಬ ಖುಷಿಯಾಗ್ತದೆ. ಹಾಗೆ ಹೆಚ್ಚು ದೂರ ಕೂಡ ಇಲ್ಲದೇ ಇರುವ ಕಾರಣ ಮಂಗಳೂರಿಗೆ ಸಿಟಿಗೆ ಹೋದಾಗ ನಾವು ಸುಲಭದಲ್ಲಿ ಇಲ್ಲಿಗೆ ಹೋಗ್ಬೋದು. ಬೇರೆಲ್ಲ ಬೀಚ್ಗಳಿಗೆ ಹೋಲಿಸಿದರೆ ಇದು ಕಡಿಮೆ ಫೇಮಸ್ ಆದದಂತ ಹೇಳ್ಬೋದು. ಹೆಚ್ಚು ಮೀನುಗಾರಿಕೆಯೇ ಇಲ್ಲಿ ನಡೀತಾ ಇರ್ತದೆ. ಇಲ್ಲಿಗೆ ಫಸ್ಟಿಗೆ ವೆಹಿಕಲ್ ಹೊರಗಡೆ ಪಾರ್ಕ್ ಮಾಡಿ ನಾವಿಲ್ಲಿ ಟಿಕೆಟ್ ತಗೊಳ್ಬೇಕು ಫೆರಿಯಲ್ಲಿ ಹೋಗಲಿಕ್ಕೆ. ದೊಡ್ಡವರಿಗೆ ಮಾತ್ರ ಟಿಕೆಟ್ ಇರ್ತದೆ, 10 ರೂಪಾಯಿ ಇರ್ತದೆ ಅಷ್ಟೇ ಒಬ್ಬರಿಗೆ. ಸ್ವಲ್ಪ ಹೊತ್ತು ಅಲ್ಲೇ ದೂರದಲ್ಲಿ ನಮಗೆ ಒಂದು 10 ನಿಮಿಷದಿಂದ 12 ನಿಮಿಷಗಳ ಕಾಲ ಹೋಗ್ಬೋದು ಈ ಫೆರಿಯಲ್ಲಿ. ಇಲ್ಲಿ ಫೆರಿ ಬರ್ತಾ ಇದೆ, ಆದ ಕಾರಣ ನಾವು ಬೇಗ ಬೇಗ ಬಂದು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೇವೆ. ಅಲ್ಲಿಯ ಲೋಕಲೈಟ್ಸ್ ಕೂಡ ಹೋಗ್ತಾರೆ, ಸಾಕಷ್ಟು ಫೆರಿಗಳಿದೆ ಇಲ್ಲಿ. ಇದು ಫೆರಿಗಾಗಿ ಕಾಯುವಂತಹ ಜಾಗ. ಟಿಕೆಟ್ ತಗೊಂಡಾದ ನಂತರ ಲೋಕಲೈಟ್ಸಲ್ಲಿ ಕೇಳಿದರೆ ಅವರು ಎಲ್ಲಿಯಾಗಿ ಹೋಗಬೇಕು ಅಂತ ಕೂಡ ದಾರಿ ಚೆನ್ನಾಗಿ ಹೇಳ್ತಾರೆ. ಅಷ್ಟರಲ್ಲಿ ನಮಗೆ ಫೆರಿ ಬಂತು ನೋಡಿ, ನಾವು ಹೋಗಲಿಕ್ಕೆ ಇರುವಂಥದ್ದು. ಇದು ಹೆಚ್ಚು ಫೇಮಸ್ ಅಲ್ಲದೇ ಇರುವ ಕಾರಣ ಇದಕ್ಕೆ ದಾರಿ ತುಂಬ ಸುಲಭದಲ್ಲಿ ಹೋಗ್ಬೋದು ನಾವು. ಮಂಗಳೂರಲ್ಲಿ DC ಆಫೀಸಿಗೆ ಹೋಗುವಂತಹ ರೋಡಲ್ಲಿ ನೇರವಾಗಿ ಹೋದರೆ ಎಡದ ಸೈಡಲ್ಲಿ ನಮಗೆ ಇದು ಸಿಗ್ತದೆ. ಅಲ್ಲಿ ಯಾರು ಕೇಳಿದರೆ ಕೂಡ ಹೇಳ್ತಾರೆ ಕೂಡ. ಅಲ್ಲಿ ಹೊರಗಡೆಯೇ ಪಾರ್ಕ್ ಮಾಡಬೇಕು ಗಾಡಿ, ಒಳಗಡೆ ಹೋಗುವಾಗಿಲ್ಲ. ಸೇಫ್ ಆಗಿರುವಂತಹ ಜಾಗ ಇದು, ಹೋಗ್ಬೋದು, ಏನು ಸಮಸ್ಯೆ ಇಲ್ಲ. ಆದರೆ ಹೆಚ್ಚು ನೀರಿನಲ್ಲಿ ಇಳಿಯುವ ಹಾಗಿಲ್ಲ, ಸ್ವಲ್ಪ ಏನು ನೀರಿನಲ್ಲಿ ಇಳಿದು ಆಟ ಆಡುವಂತಹ ಬೀಚಲ್ಲ. ಹಾಗಂತೇಳಿ ಬೀಚಲ್ಲಿ ಸೈಡಲ್ಲಿ ಕೂತು ನಾವು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇರುವವರು ಖಂಡಿತ ಇಲ್ಲಿಗೆ ಹೋಗ್ಬೋದು. ಮಧ್ಯಾಹ್ನ ಮೇಲೆ ಇದಕ್ಕೆ ಬೆಸ್ಟ್ ಟೈಮ್. ಆದರೆ ನಾವು ಹೋದದ್ದು ಸ್ವಲ್ಪ ಬಿಸಿಲಿತ್ತು, ಆದರೂ ಕೂಡ ಬೀಚಲ್ಲಿ ಬಿಸಿಲು ಗೊತ್ತಾಗೋದಿಲ್ಲ ನೋಡಿ, ಹಾಗಾಗಿ ನಮಗೇನು ಸಮಸ್ಯೆ ಅನ್ನಿಸಲಿಲ್ಲ. ಅಷ್ಟರಲ್ಲಿಯೇ ಈ ಫೆರಿ ತಗೊಂಡು ಹೋಗುವ ಡ್ರೈವರ್ನ ಫ್ರೆಂಡ್ಶಿಪ್ ಕೂಡ ಆಗಿದೆ ನೋಡಿ ಮಗನಿಗೆ. ಅಷ್ಟರಲ್ಲಿ ಅವರಲ್ಲಿ ಕೂತ್ಕೊಳಿಸಿದ ಅವನಿಗೆ ತುಂಬ ಖುಷಿಯಾಯಿತು. ಅವನೇ ಏನೋ ಡ್ರೈವ್ ಮಾಡ್ತಾ ಇದ್ದೇನೆ ಅಂತ ಹೇಳುವಷ್ಟು ಖುಷಿಪಟ್ಟ. ಹಾಗಾಗಿ ಮಕ್ಕಳೇ ಇದ್ದರೆ ಖಂಡಿತ ಈ ಜಾಗಕ್ಕೆ ನಾವು ಭೇಟಿ ನೀಡ್ಬೋದು. ಆದರೆ ಬೀಚಲ್ಲಿ ಆಟ ಆಡಬೇಕು ಅಂತಿದ್ದರೆ ನೀವು ಬೇರೆ ಬೀಚ್ಗಳಿಗೆ ಹೋಗ್ಬೋದು. ಫೆರಿಯಲ್ಲಿ ಸುಮಾರೊಂದು 10 ನಿಮಿಷ ಹೋಗಲಿಕ್ಕೆ ಇರ್ತದೆ. ಮಧ್ಯಾಹ್ನ ಆದರೂ ಕೂಡ ಇಲ್ಲಿಯ ವಾತಾವರಣ ತುಂಬ ಇಷ್ಟ ಆಯಿತು ನಮಗೆ. ಅಲ್ಲಲ್ಲಿ ರಾಶಿ ರಾಶಿ ಫೆರಿಗಳು ನಿಂತಿರ್ತದೆ. ಅದೆಲ್ಲ ಕೂಡ ಮೀನುಗಾರಿಕೆಗೋಸ್ಕರವೇ ಹೆಚ್ಚು ಇಲ್ಲಿ ಆಗ್ತಾ ಇರುವಂಥದ್ದು. ಯಾಕಂದರೆ ಮೀನುಗಾರಿಕೆ ಮಾಡುವವರೇ ಇಲ್ಲಿ ಹೆಚ್ಚು ಇದ್ದಾರೆ. ಲೋಕಲೈಟ್ಸ್ ಕೂಡ ಅಷ್ಟೇ. ನಾವಿಲ್ಲಿ ಫೆರಿಯಿಂದ ಹೋಗಿ ಆಚೆ ಬದಿಗೆ ಹೋದಾಗ ಕೂಡ ಹೆಚ್ಚು ಮೀನುಗಾರಿಕೆ ನಮಗೆ ಕಾಣ್ತಾ ಇರ್ತದೆ. ಫೆರಿಯಿಂದ ಇಳಿದು ಮತ್ತೆ ಇನ್ನೊಂದು ಬದಿಯಲ್ಲಿ ಹೀಗೆ ನಡ್ಕೊಂಡು ಹೋಗ್ತಾ ಇರುವಾಗ ನೋಡಿ ಸಾಕಷ್ಟು ಮೀನುಗಾರಿಕೆ ಮಾಡುವಂತಹ ಬೋಟ್ಗಳು ನಮಗೆ ಸೈಡಲ್ಲಿ ಕಾಣ್ತದೆ. ಹಾಗೆ ಇಲ್ಲೊಂದು ಶಿವಾಜಿ ಮಹಾರಾಜರ ಮೂರ್ತಿ ಕೂಡ ಇದೆ. ಶಿವಾಜಿಯ ಫ್ಯಾನ್ಸ್ ಅಂತ ಅನ್ನಿಸ್ತದೆ ಇಲ್ಲಿರುವವರು. ಹಾಗೆ ದೊಡ್ಡ ದೊಡ್ಡ ಮೀನುಗಳನ್ನು ಇಲ್ಲಿ ಒಣಗಲಿಕ್ಕೆ ಹಾಕಿದ್ರು. ಹಾಗೆ ಇಲ್ಲೊಂದು ಸ್ವಲ್ಪ ಒಳದಾರಿಯ ರೀತಿ ಇದೆ. ನಮಗೆ ಅಲ್ಲಿ ಒಬ್ಬರು ಲೋಕಲೈಟ್ ಹುಡುಗಿ ಸಿಕ್ಕಿದ್ಲು, ಅವಳು ಹೇಳಿದ್ಲು ಯಾವ ದಾರಿಯಾಗಿ ಹೋಗಬೇಕು ಹೇಳಿ.
ಮಾರ್ಗ ಕೂಡ ಇದೆ, ಹಾಗೆ ನಡ್ಕೊಂಡು ಹೋದರೆ ಆಯಿತು. ಒಳಗಡೆ ಸಣ್ಣ ಪಾರ್ಕ್ ರೀತಿ ಇದೆ ನೋಡಿ ಎಡದ ಸೈಡಿಗೆ, ಹೆಚ್ಚೇನಿಲ್ಲ ಅಲ್ಲಿ. ಹೀಗೆ ಸೀದಾ ನಡ್ಕೊಂಡು ಹೋದರೆ ನೋಡಿ ಮೇಲ್ಗಡೆ ನಮಗೇನು ಕಾಣ್ತಾ ಇದೆ ಹತ್ತಿಕೊಂಡು ಬಂದ ತಕ್ಷಣ ಬೇಕಾದಷ್ಟು ಸೀಟ್ಗಳಿದೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಕೂಡ. ಸಿಮೆಂಟಿನ ಬೆಂಚ್ಗಳು ಹಾಕಿದ್ದಾರೆ. ಎಲ್ಲಿ ನೋಡಿದರೂ ಸಮುದ್ರ ಮತ್ತು ದೊಡ್ಡ ದೊಡ್ಡ ಕಲ್ಲುಗಳು ಇಷ್ಟೇ ಕಾಣ್ತಾ ಇರುವಂಥದ್ದು. ಬೇಕಾದಷ್ಟು ಮರ ಇದೆ, ಆದ್ದರಿಂದ ನಾವು ನೆರಳಲ್ಲಿ ಕೂಡ ಕೂತ್ಕೊಳ್ಬೋದು. ಆದರೆ ಇಲ್ಲಿ ಬೀಚಿಗೆ ಇಳಿದು ಆಟ ಆಡಲಿಕ್ಕೆ ಸ್ವಲ್ಪ ಕಷ್ಟ, ಒದ್ದೆ ಆಗ್ಬೋದು ಬೀಚಿಗೆ ಇಳಿದೇನು ಸಮಸ್ಯೆ ಇಲ್ಲ. ಆದರೆ ನಾವೇನು ಆಟ ಆಡಲಿಲ್ಲ ಅಲ್ಲಿ ಬೀಚಲ್ಲಿ. ಹೀಗೆ ಸೀದಾ ಕಲ್ಲಲ್ಲಿ ನಡ್ಕೊಂಡು ಹೋಗ್ತಾ ಇರುವಾಗ ನೋಡಿ ಈ ರೀತಿಯಾಗಿ ಬೀಚ್ ಕಾಣ್ತದೆ. ತುಂಬ ಪ್ರಶಾಂತ ವಾತಾವರಣ. ಯಾಕೆ ಹೇಳಿದರೆ ಇಲ್ಲಿ ಜನ ಜಂಗುಳಿ ಸ್ವಲ್ಪ ಕಡಿಮೆ. ಮಧ್ಯಾಹ್ನ ಬಂದ ಕಾರಣ ಇನ್ನೂ ಕೂಡ ಜನರು ಕಡಿಮೆ ಇದ್ದರು. ಸಂಜೆ ಹೊತ್ತಲ್ಲೆಲ್ಲ ಬರ್ತಾರೆ ಅಂತ ಹೇಳಿದರು ಅಲ್ಲಿ ಲೋಕಲೈಟ್ಸ್. ಅಲ್ಲಿಯೇ ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ನಾವು ತಿರುಗಿ ಹೊರಟಿದ್ದೇವೆ. ನಡ್ಕೊಂಡು ಬರ್ತಾ ಇರುವಾಗ ನೋಡಿ ಈ ರೀತಿಯ ರೋಡ್ ಉಂಟಾಗ ಹೋಗುದು ತೋರಿಸಲಿಲ್ಲ ಅಲ್ಲ. ಅಲ್ಲಿ ನಾವು ಬಂದಂತಹ ಜಾಗ. ಅಲ್ಲಿಂದ ಹೋಗ್ತಾ ಇರುವಾಗ ನೋಡಿ ಈಗ ಕನ್ಸ್ಟ್ರಕ್ಷನ್ ಆಗ್ತಾ ಇರುವಂತಹ ದೊಡ್ಡ ದೊಡ್ಡ ಏನು ಬೋಟುಗಳು ನಮಗೆ ಇಲ್ಲಿ ಕಾಣ್ತಾ ಇರ್ತದೆ. ಇದು ಎರಡನೇದು, ಆಗ ಬಣ್ಣ ಕೊಡ್ತಾ ಇದ್ದದ್ದು ಒಂದನೇದು. ಹಾಗೆ ಇಲ್ಲಿ ಸೈಡಲ್ಲಿ ಹೋಗುವ ಕೆಲವು ಕೂಲ್ ಡ್ರಿಂಕ್ಸ್ ಅಥವಾ ಕ್ಯಾಂಡಿ ಸಿಗುವಂಥ ಸಣ್ಣ ಸಣ್ಣ ಅಂಗಡಿಗಳು ಕೂಡ ಇದೆ. ಹೆಚ್ಚು ಅಂಗಡಿಗಳಿಲ್ಲ, ಕೆಲವೇ ಕೆಲವು ಅಂಗಡಿಗಳು ಇರುವಂಥದ್ದಿಲ್ಲಿ. ಬಿಸಿಲು ಮಾತ್ರ ತುಂಬ ಜಾಸ್ತಿಯಾಗಿತ್ತು ನಾವು ಹೋಗುವಾಗ. ಸಂಜೆ ಆದಮೇಲೆ ಹೋಗಿ ತುಂಬ ಚೆನ್ನಾಗಿರ್ತದೆ. ಮತ್ತು ನೋಡಿ ಫೆರಿಯಲ್ಲಿ ಬರಲಿಕ್ಕೆ ಟಿಕೆಟ್ ಮಾಡಬೇಕು, ಫೆರಿಯಲ್ಲಿ ಕೂತಿದ್ದೇವೆ. ಹಾಗೆ ಈಗ ಮತ್ತೆ ಅದೇ ಫೆರಿ ಸಿಕ್ಕಿದೆ, ಆಗ ಯಾವುದು ಹೋಗಿದ್ದೇವಲ್ವ ಅದೇ ಫೆರಿ. ಮತ್ತೆ ಧ್ರುವ ಆ ಸೀಟಲ್ಲಿ ಕೂತಿದ್ದಾನೆ ನೋಡಿ. ಹಾಗಾಗಿ ನಿಮಗೆ ಪಿಕ್ನಿಕ್ ಹೋಗುವಾಗ ಮಂಗಳೂರಲ್ಲಿ ಒಂದು ಸ್ವಲ್ಪ ಹೊತ್ತು ಕಳೀಲಿಕ್ಕೆ ಇದು ತುಂಬ ಬೆಸ್ಟ್ ಜಾಗ ಅಂತ ಹೇಳ್ತೇವೆ. ಈ ಬೆಂಗ್ರೆ ಬೀಚ್ ನೋಡಿ ನಮಗೆ ಕೂಡ ಖುಷಿ ಆಯಿತು. ಫೆರಿಯಲ್ಲಿ ಹೋಗಿ ನಮಗೆ ಕೂಡ ತುಂಬ ಖುಷಿಯಾಗಿದೆ.